ಸ್ನೇಹಿತರೆ, ಇಂದು ಜನವರಿ 7ನೇ ತಾರೀಕು ಮಂಗಳವಾರ ಅಷ್ಟಮಿ ತಿಥಿ ಇದೆ. ಅತ್ಯಂತ ಶಕ್ತಿಯುತವಾದಂಥ ದಿನ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಮಂಗಳವಾರದ ಜೊತೆ ಅಷ್ಟಮಿ ತಿಥಿ ಬಂತು ಅಂದರೆ ಆ ದಿನ ತುಂಬ ಪವರ್ಫುಲ್ ಅಂತಲೇ ಹೇಳಲಾಗುತ್ತೆ. ಈ ದಿನ ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದಂಥ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಕಲ್ಲುಪ್ಪು ಕುಂಕುಮದಿಂದ ಮಾಡ್ಕೊಳ್ಳುವಂಥ ಪರಿಹಾರ. ಯಾವುದೇ ರೀತಿ ಹಣ ಖರ್ಚಾಗೋದಿಲ್ಲ, ಮನೆಯಲ್ಲೇ ಸಿಗುತ್ತೆ ಕಲ್ಲುಪ್ಪು, ಕುಂಕುಮ ಕೂಡ ಇರುತ್ತೆ. ಇವೆರಡನ್ನು ಉಪಯೋಗಿಸ್ಕೊಂಡು ಈ ಚಿಕ್ಕ ಪರಿಹಾರ ಮಾಡ್ಕೊಂಡ್ರಿ ಅಂದರೆ ಖಂಡಿತ ನಿಮ್ಮ ಸಮಸ್ಯೆಗಳು ಕೆಲವೇ ನಿಮಿಷಗಳಲ್ಲಿ ದೂರ ಆಗುತ್ತೆ. ಮನುಷ್ಯ ಅಂದಮೇಲೆ ಕಷ್ಟಗಳು ಸಹಜ. ಒಂದಲ್ಲ ಒಂದು ರೀತಿಯ ಕಷ್ಟಗಳು ನಿತ್ಯ ಜೀವನದಲ್ಲಿ ನಾವು ಅನುಭವಿಸ್ತಾನೆ ಇರ್ತೀವಿ. ಕೆಲವೊಮ್ಮೆ ಈ ಕಷ್ಟಗಳು ನಮಗೆ ಯಾಕೆ ಬರ್ತಾ ಇದೆ, ನಮ್ಮನ್ನೇ ಯಾಕೆ ಈ ಕಷ್ಟಗಳು ಹುಡುಕೊಂಡು ಬರ್ತಾ ಇದೆ, ನಮ್ಗೆ ಯಾಕೆ ಈ ರೀತಿ ಸಮಸ್ಯೆಗಳಾಗ್ತಾ ಇದೆ ಅಂತ ಗೊತ್ತಾಗದೆ ಗೊಂದಲಕ್ಕೀಡಾಗ್ಬಿಡ್ತೀವಿ. ಯಾಕೆಂದರೆ ಆ ರೀತಿಯ ಕಷ್ಟಗಳು ನಿಮ್ಮ ಜೀವನದಲ್ಲಿ ಬಂದು ಒದಗಿರುತ್ತೆ. ಹೀಗಿರ್ಬೇಕಾದ್ರೆ ಈ ಸಮಸ್ಯೆಗಳನ್ನು ಯಾವ ರೀತಿ ನಾವು ದೂರ ಮಾಡ್ಕೊಳ್ಳೋದು, ಇದರಿಂದ ಪಾರಾಗೋದು ಹೇಗೆ ಅನ್ನೋದು ಕೆಲವೊಮ್ಮೆ ಗೊತ್ತಾಗದೆ ಮಾನಸಿಕವಾಗಿ ಒಂದು ರೀತಿ ಚಿಂತೆಗೀಡಾಗ್ಬಿಡ್ತೀರ, ಜಿಗುಪ್ಸೆಗೀಡಾಗ್ಬಿಡ್ತೀರ. ಹೀಗಿರ್ಬೇಕಾದ್ರೆ ಇಂತಹ ಒಂದು ಸಣ್ಣ ಪುಟ್ಟ ಪರಿಹಾರಗಳು ನಮ್ಮ ಸಮಸ್ಯೆಗಳನ್ನು ದೂರ ಮಾಡುತ್ತೆ ಅಂದರೆ ನೀವು ನಂಬಲೇಬೇಕು ಸ್ನೇಹಿತರೆ. ಯಾಕಂದರೆ ಈ ಪರಿಹಾರಗಳು ಇತ್ತೀಚಿನ ದಿನದ್ದಲ್ಲ, ಅನಾದಿ ಕಾಲದಿಂದ ನಮ್ಮ ಪೂರ್ವಿಕರು ಈ ಪರಿಹಾರಗಳನ್ನು ಮಾಡಿಕೊಂಡು ಅದರಿಂದ ಫಲವನ್ನು ಕಂಡುಕೊಂಡ ನಂತರವೇ ಮುಂದಿನ ಪೀಳಿಗೆಗಾಗಿ ಈ ರೀತಿ ಪರಿಹಾರ ಶಾಸ್ತ್ರಗಳ ಮುಖಾಂತರವಾಗಿ ನಮಗೆ ತಿಳಿಸ್ಕೊಡ್ತಾನೆ ಬಂದಿದ್ದಾರೆ ಸ್ನೇಹಿತರೆ. ಅಂತಹ ಒಂದು ಪರಿಹಾರಗಳಲ್ಲಿ ಕಲ್ಲುಪ್ಪು ಮತ್ತು ಕುಂಕುಮದ ಪರಿಹಾರ, ಇವೆರಡರಿಂದ ನಾವು ಮಾಡ್ಕೊಳ್ಳೋ ಈ ಪರಿಹಾರ ಒಂದು ರೀತಿ ಮಾನಸಿಕ ಒಂದು ನೆಮ್ಮದಿಯನ್ನು ತಂದುಕೊಡುತ್ತೆ. ನಮಗೆ ಇರುವಂಥ ಸಮಸ್ಯೆಗಳನ್ನು ಕೆಲವೇ ನಿಮಿಷಗಳಲ್ಲಿ ದೂರ ಮಾಡುವಂತಹ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಅಷ್ಟಮಿ ತಿಥಿ ದಿನ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡ್ಕೋಬೇಕು ಅಂತಂದರೆ ಈ ಪರಿಹಾರ ಖಂಡಿತ ನಿವಾರಣೆ ಆಗುತ್ತೆ. ಈ ಅಷ್ಟ ಕಷ್ಟ ಅಂದರೆ ಎಂತಹದ್ದೇ ನಮಗೆ ಕಷ್ಟ ಇರ್ಬೋದು, ಆರೋಗ್ಯ ಸಂಬಂಧಿತವಾಗಿರುವಂಥ ಕಷ್ಟ ಆಗಿರ್ಬೋದು, ಹಣಕಾಸಿನ ಸಂಬಂಧಿತ ಕಷ್ಟ ಆಗಿರ್ಬೋದು, ಅಥವಾ ಕೌಟುಂಬಿಕವಾಗಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ, ಮಾಟ ಮಂತ್ರಗಳು, ಕಣ್ಣು ದೃಷ್ಟಿಗಳಿಂದ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ, ಮಕ್ಕಳ ಒಂದು ಏಳಿಗೆಯಲ್ಲಿ, ಅವರ ಒಂದು ಬದುಕಿನಲ್ಲಿ, ವೃತ್ತಿ ಜೀವನದಲ್ಲಿ, ವ್ಯಾಪಾರ ವಹಿವಾಟುಗಳಲ್ಲಿ, ಕುಟುಂಬ ವರ್ಗದಲ್ಲಿ, ದಾಯಾದಿಗಳ ಕಲಹ ಆಗಿರ್ಬೋದು, ಕೋರ್ಟು ಕಚೇರಿ ವ್ಯಾಜ್ಯ ಅಂತ ಏನೇ ಒಂದು ಆಸ್ತಿ ವಿವಾದಗಳಾಗಿರ್ಬೋದು, ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು ಸ್ನೇಹಿತರೆ, ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂತಹ ಒಂದು ಶಕ್ತಿ ಈ ಕಲ್ಲುಪ್ಪು ಕುಂಕುಮದ ಈ ಒಂದು ಪರಿಹಾರಕ್ಕಿದೆ.
ಇಂತಹ ಒಂದು ದಿನಗಳಲ್ಲಿ ಅಷ್ಟಮಿ ತಿಥಿ ಇದ್ದಂಥ ಈ ರೀತಿ ಅಷ್ಟಮಿ ಮಂಗಳವಾರ, ಅಷ್ಟಮಿ ಭಾನುವಾರ, ಹಾಗೆ ಈ ಅಮಾವಾಸ್ಯೆ, ಪೌರ್ಣಮಿ ಇಂಥ ದಿನಗಳಲ್ಲಿ ಬಹಳ ಶಕ್ತಿ ಇರುತ್ತೆ. ತಾಂತ್ರಿಕ ಶಕ್ತಿಗಳನ್ನು ವಶಪಡಿಸ್ಕೊಳ್ಳೋದಕ್ಕೆ, ಕಷ್ಟಗಳನ್ನು ದೂರ ಮಾಡ್ಕೊಳ್ಳುವಂತಹ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಇಂತಹ ದಿನಗಳು ಬಹಳ ಒಂದು ಯೋಗ್ಯವಾದಂತಹ ದಿನಗಳು ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹೀಗಿರ್ಬೇಕಾದ್ರೆ ಈ ಪರಿಹಾರವನ್ನು ನೀವು ಈ ದಿನ ಮಾಡ್ಕೊಂಡ್ರಿ ಅಂದರೆ ಸಾಕು, ನಿಮಿಷಗಳಲ್ಲಿ ಅದರಿಂದ ನೀವು ಫಲವನ್ನು ಅನುಭವಿಸ್ತೀರ. ಕಲ್ಲುಪ್ಪು ಅನ್ನೋದು ಪರಮ ಪವಿತ್ರವಾದಂತಹ ಒಂದು ಪದಾರ್ಥ. ಅಡುಗೆಯಲ್ಲಿ ಎಷ್ಟು ಮುಖ್ಯನೋ, ಉಪ್ಪಿಗಿಂತ ರುಚಿ ಇಲ್ಲ ಅಂತ ಹೇಳ್ತಾರೆ. ಅಂತಹ ಒಂದು ಪರಮ ಪವಿತ್ರವಾದಂಥ ಈ ಕಲ್ಲುಪ್ಪು ಅತ್ಯಂತ ಶಕ್ತಿಯುತವಾದಂಥದ್ದು. ಅಮ್ಮನವರಿಗೆ, ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥ ಕಲ್ಲುಪ್ಪು. ಈ ಕಲ್ಲುಪ್ಪನ್ನು ಅಡುಗೆಗೆ ಎಷ್ಟು ಬಹಳ ಪ್ರಧಾನವಾಗಿ ಉಪಯೋಗಿಸ್ತೀವೋ ಅದೇ ರೀತಿಯಲ್ಲಿ ತಾಂತ್ರಿಕ ಶಕ್ತಿಗಳನ್ನು ವಶಪಡಿಸ್ಕೊಳ್ಳೋದಿಕ್ಕೆ, ಮಂತ್ರತಂತ್ರಗಳನ್ನು ಮಾಡ್ಕೊಳ್ಳೋದಿಕ್ಕೆ, ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಿಕ್ಕೆ, ಹಣಕಾಸನ್ನು ವೃದ್ಧಿ ಮಾಡ್ಕೊಳ್ಳೋದಿಕ್ಕೆ ಒಟ್ಟಾರೆಯಾಗಿ ಈ ಕಲ್ಲುಪ್ಪು ನಮ್ಮ ಜೀವನದಲ್ಲಿ ಅತ್ಯವಶ್ಯಕವಾದಂಥ ಒಂದು ವಸ್ತು, ಅತ್ಯಂತ ಶಕ್ತಿ ಇರುವಂಥ ಶ್ರೇಷ್ಠವಾದಂಥ ವಸ್ತು. ಕಲ್ಲುಪ್ಪಿನಿಂದ ಈ ಪರಿಹಾರ ಮಾಡಿಕೊಂಡ್ರೆ 100ಕ್ಕೆ 100ರಷ್ಟು ಅದು ಫಲವನ್ನು ಕೊಡುತ್ತೆ. ಇನ್ನು ಕುಂಕುಮ ದೈವಿಕ ಸ್ವರೂಪವಾದಂಥದ್ದು, ಮಂಗಳಕರವಾದಂಥದ್ದು. ಪ್ರತಿ ಪೂಜೆಯಲ್ಲೂ ಕೂಡ ಕುಂಕುಮ ಬೇಕೇ ಬೇಕು. ನಿತ್ಯ ಜೀವನದಲ್ಲಿ ನಮ್ಮ ಹಿಂದೂಗಳಲ್ಲಿ ಮುಖ್ಯವಾಗಿ ಪರಮ ಪವಿತ್ರವಾಗಿ ಭಾವಿಸುವಂಥದ್ದು ಈ ಕುಂಕುಮ. ಈ ಕುಂಕುಮ ಅತ್ಯಂತ ಶಕ್ತಿಯುತವಾದಂಥದ್ದು, ದೈವಿಕವಾದಂಥದ್ದು. ಆದ್ದರಿಂದ ಈ ಕುಂಕುಮದಿಂದ ಮಾಡಿಕೊಳ್ಳುವಂಥ ಪರಿಹಾರ ಖಂಡಿತವಾಗಿಯೂ ನಮಗೆ ಅದ್ಭುತವಾಗಿ ಫಲ ಕೊಡುತ್ತೆ. ಕುಂಕುಮ ಕೆಂಪು ಬಣ್ಣದಲ್ಲಿರುತ್ತೆ. ಕೆಂಪು ಅನ್ನೋದು ನಮಗೆ ಒಂದು ರೀತಿ ಶಕ್ತಿ ತುಂಬುವಂಥದ್ದು, ಶಕ್ತಿಗೆ ಒಂದು ಪ್ರತೀಕ ಈ ಕೆಂಪು ಬಣ್ಣ ಅಂತಲೇ ಹೇಳಲಾಗುತ್ತೆ. ಅಂದರೆ ಈ ಕೆಂಪು ಬಣ್ಣ ಕುಂಕುಮ ಏನಿದೆ, ಈ ಕುಂಕುಮವನ್ನು ಕಲ್ಲುಪ್ಪನ್ನು ಉಪಯೋಗಿಸ್ಕೊಂಡು ಈ ಪರಿಹಾರ ಮಾಡ್ಕೊಳ್ಳಿ. ಸಾಯಂಕಾಲ 7 ಗಂಟೆ ನಂತರ ಮಾಡ್ಕೊಳ್ಳಿ. ಯಾಕಂದರೆ ಕೆಟ್ಟ ಶಕ್ತಿಗಳ ಸಂಚಾರ ಸಾಯಂಕಾಲದ ಸಮಯದಲ್ಲಿ ಇರುತ್ತೆ. ಇಂತಹ ಸಮಯದಲ್ಲೇ ನಾವು ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಆ ಸಮಯದಲ್ಲಿ ನಮಗೆ ತುಂಬಾ ಒಂದು ಶಕ್ತಿ ಇರುತ್ತೆ. ಮಾಡ್ಕೊಳ್ಳುವಂತಹ ಈ ಪರಿಹಾರದಿಂದ ಸೂಕ್ತ ಫಲವನ್ನು ನಾವು ಅನುಭವಿಸ್ತೀವಿ. ಯಾಕಂದರೆ ಯಾವಾಗ ಕೆಟ್ಟದಿರುತ್ತೆ ಆವಾಗಲೇ ಪರಿಹಾರ ಮಾಡ್ಕೊಳ್ಬೇಕು. ಕೆಟ್ಟ ಶಕ್ತಿ ಎಲ್ಲ ಬಂದು ಮನೆ ಒಳಗಡೆ ಕೂತ್ಕೊಂಡ ನಂತರ ಯಾವಾಗಲೂ ಅಗ್ಲೊತ್ತು ಮಾಡ್ಕೋತೀವಿ ಅಂದರೆ ಅದಷ್ಟೊಂದು ನಮಗೆ ಸಿದ್ಧಿಸಲ್ಲ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. 7 ಗಂಟೆ ನಂತರ ಸೂರ್ಯಾಸ್ತದ ನಂತರ ಮಾಡ್ಕೊಳ್ಳಿ. ಸೂರ್ಯೋದಯ ಇದ್ದಂಥ ಸಂದರ್ಭದಲ್ಲಿ ಕೆಟ್ಟ ಶಕ್ತಿಗಳ ಸಂಚಾರ ಅಷ್ಟಾಗಿರೋದಿಲ್ಲ. ಸೂರ್ಯಾಸ್ತದ ನಂತರ ಕೆಟ್ಟ ಶಕ್ತಿಗಳ ಸಂಚಾರ ಇರುತ್ತೆ. ಅದರಲ್ಲೂ ಈ ಒಂದು ಅಷ್ಟಮಿ ಅಂದರೆ ಒಂದಷ್ಟು ಜನರಿಗೆ ಭಯ ಇರುತ್ತೆ. ಬಟ್ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಅಷ್ಟಮಿ ತಿಥಿ ದಿನ ದೂರ ಪ್ರಯಾಣ ಮಾಡಬಾರ್ದು, ಒಳ್ಳೆ ಕಾರ್ಯಗಳನ್ನು ಮಾಡಬಾರ್ದು ಅಂತ ಕೂಡ ಹೇಳ್ತಾರೆ. ಆದರೆ ಅಷ್ಟಮಿ ತಿಥಿ ದಿನ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಾವು ಒಂದು ಚಿಕಿತ್ಸೆಯನ್ನ ಪಡಿತೀವಿ ಅಂತಂದ್ರೆ ಅಷ್ಟಮಿ ತಿಥಿ ದಿನ ನಾವು ಅದಕ್ಕೆ ಚಿಕಿತ್ಸೆ ಪಡೆದ್ರೆ ಶೀಘ್ರವಾಗಿ ನಾವು ಗುಣಮುಖ ಆಗ್ತೀವಿ ಅಂತ ಹೇಳಾಗುತ್ತೆ. ಹಾಗೆ ಅಷ್ಟಮಿ ದಿನ ಈ ಥರ ಸಣ್ಣ ಪುಟ್ಟ ಪರಿಹಾರಗಳು ಮಾಡ್ಕೊಂಡ್ರು ಕೂಡ ಶೀಘ್ರವಾಗಿ ಫಲ ಸಿಗುತ್ತೆ ಅಂತಲೂ ಕೂಡ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ತಪ್ಪದೇ ಪರಿಹಾರ ಮಾಡ್ಕೊಳ್ಳಿ. ಏನಿಲ್ಲ ಸ್ನೇಹಿತರೆ, ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಾ ಅಷ್ಟು ಜನಕ್ಕೂ ಕೂಡ ದೃಷ್ಟಿಯನ್ನ ತೆಗೆಯುವಂಥದ್ದು. ಕಣ್ಣು ದೃಷ್ಟಿ ಅನ್ನೋದು ಎಷ್ಟು ಒಂದು ಕೆಟ್ಟದು ಅಂದರೆ, ಕಣ್ಣು ದೃಷ್ಟಿಯಿಂದ ಒಳ್ಳೇದು, ಎಷ್ಟೇ ನಾವು ಒಳ್ಳೇದಾಗಿ ಒಳ್ಳೆ ಒಂದು ಅಭಿವೃದ್ಧಿ ಹೊಂದಿದ್ರು ಈ ಒಂದು ದೃಷ್ಟಿ ಮಾಡೋದ್ರಿಂದ ಏಕದಮ್ ನಾವು ಕುಗ್ಗೋಗ್ಬಿಡ್ತೀವಿ. ಯಾಕಂದರೆ ಅಷ್ಟು ಒಂದು ಕೆಟ್ಟದು. ಬೇಕಾದಂಗೆ ಇದ್ದಂಥ ಮನೆ ಕೂಡ ಮಶಾಣ ಆಗ್ಬಿಡುತ್ತೆ. ಯಾಕಂದರೆ ಕಣ್ಣು ದೃಷ್ಟಿ ಅಷ್ಟಕ್ಕೊಂದಿದು. ನಾವೆಲ್ಲಾದರೂ ಹೊರಗಡೆ ಹೋಗಿ ಬಂದಂಥ ಸಂದರ್ಭದಲ್ಲಿ ಯಾರೋ ಒಂದು ಮದುವೆ ಫಂಕ್ಷನಿಗೆ ಚೆನ್ನಾಗಿ ರೆಡಿಯಾಗಿ ಹೋಗಿ ಬಂದಾದ್ಮೇಲೆ ನಾವು ಕಾಯಿಲೆ ಬಿದ್ದುಬಿಡ್ತೀವಿ. ಕಣ್ಣು ದೃಷ್ಟಿ ಇದೆಲ್ಲ ಕೂಡ ಕಣ್ಣು ದೃಷ್ಟಿಯಿಂದನೇ ಆಗುವಂಥದ್ದು. ವಾಂತಿ ಬರುವಂಥದ್ದು, ಜ್ವರ ಬರುವಂಥದ್ದು, 2-3 ದಿನ ಮಲಗಿಬಿಡ್ತೀವಿ, ಎದ್ದೇಳಕ್ಕಾಗ್ದಂಗೆ ಮೈಕೈ ಭಾರ, ತಲೆ ಭಾರ, ಈ ರೀತಿ ಎಲ್ಲ ಆಗ್ಬಿಡುತ್ತೆ. ಕೆಲವೊಮ್ಮೆ ಕಣ್ಣು ದೃಷ್ಟಿ ಆದಾಗ ಹಿಂಗಾಗುತ್ತೆ. ಇನ್ನು ಇವ್ರು ಚೆನ್ನಾಗಿದ್ದಾರಲ್ಲ, ಏಳಿಗೆ ಆಗಿದ್ದಾರಲ್ಲ, ಇವ್ರನ್ನ ಕುಗ್ಗಿಸ್ಬೇಕು ಅಂತ ಹೇಳ್ಬಿಟ್ಟು ಮಾಟ ಮಂತ್ರ ಮಾಡೋರು ಇರ್ತಾರೆ. ಇವೆಲ್ಲವನ್ನೂ ಕೂಡ ನಿರ್ಮೂಲ ಮಾಡ್ಕೊಳ್ಬೇಕು ಅಂದ್ರೆ ಈ ಒಂದು ಪರಿಹಾರ ನಿಮಗೆ ಅತ್ಯಂತ ಅದ್ಭುತವಾಗಿ ಫಲ ಕೊಡುತ್ತೆ. ಮನೆಯಲ್ಲಿರುವಂಥ ಪ್ರತಿ ಸದಸ್ಯರನ್ನ ಕೂಡ ಮನೆಯಿಂದ ಹೊರಗಡೆ ನಿಲ್ಲಿಸಿ ಕಲ್ಲುಪ್ಪು ಮತ್ತು ಕುಂಕುಮ ಇವೆರಡನ್ನ ಕೂಡ ನಾವು ಮಿಶ್ರಣ ಮಾಡಿ ಅನಂತರವಾಗಿ ಇದನ್ನು ನೀವು ಮನೆ ಒಳಗಡೆ ಮನೆ ಹೊರಗಡೆ ನೀವು ಮಾಡಬೇಕು. ಎಲ್ಲರಿಗೂ ಕೂಡ ತಲೆಯಿಂದ ಕೆಳಗಲ್ ತನಕ, ಪಾದದ ತನಕ, ಹಿಂದೆ ಮುಂದೆ ಎರಡು ಕಡೆನೂ 3-3 ಸಲ, ಮತ್ತು clock wise anti clock wise ಒಂದು 3-3 ಸತಿ ದೃಷ್ಟಿ ತೆಗೀರಿ. ಎಲ್ಲರೂ ದೃಷ್ಟಿಯನ್ನು ತೆಗೆದುಕೊಳ್ಳಿ, ನಿಮಗೆ ನೀವು ಕೂಡ ದೃಷ್ಟಿಯನ್ನು ತೆಗೆದುಕೊಳ್ಳಿ. ಯಾರಾದರೂ ಹಿರಿಯರು ಮಾಡಿದ್ರೆ ಇನ್ನೂ ಒಳ್ಳೆಯದು. ಅಂದರೆ ಮನೆಯಲ್ಲಿ ಹಿರಿಯರು ಯಾರಾದರೂ ಇದ್ದು ಅವರು ವಿಧವೆ ಅಥವಾ ವಿಧುರ ಆಗಿದ್ರೆ ಅವ್ರು ಮಾಡಿದರೆ ಇನ್ನೂ ಬೇಗ ಫಲವನ್ನು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಅಥವಾ ಪರವಾಗಿಲ್ಲ, ಮನೆ ಯಜಮಾನ ಕೂಡ ಯಜಮಾನಿ ಕೂಡ ಮಾಡ್ಬೋದು. ಈ ಒಂದು ದೃಷ್ಟಿ ತೆಗೆದ್ಬಿಟ್ಟು ಈ ಉಪ್ಪನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಎಲ್ಲರೂ ಡ್ರೈನೇಜಲ್ಲಿ ಹಾಕ್ಬಿಡಿ, ಅಥವಾ ಯಾರು ತುಳಿದಿಲ್ದಿರುವಂಥ ಜಾಗದಲ್ಲಿ ಹಾಕಿ, ಅಥವಾ ಒಂದು ಬಕೆಟಲ್ಲಿ ನೀರು ಹಾಕ್ಬಿಟ್ಟು ಅದರೊಳಗಡೆ ಹಾಕಿ ಕರಗೋದಕ್ಕೆ ಬಿಟ್ಬಿಟ್ಟು ಅನಂತರವಾಗಿ ಡ್ರೈನೇಜಿಗೆ ಕೂಡ ಚೆಲ್ಬೋದು. ಈ ರೀತಿ ಮಾಡ್ಕೊಂಡ ನಂತರ ಕೈಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಹೋಗ್ಬಿಟ್ಟು ದೇವ್ರಿಗೊಂದು ನಮಸ್ಕಾರ ಮಾಡ್ಕೊಳ್ಳಿ. ಇಷ್ಟೇ ಸಿಂಪಲ್ಲು. ಅಮಾವಾಸ್ಯೆ ಪೌರ್ಣಮಿ ದಿನನೂ ಮಾಡ್ಕೊಳ್ಳಿ, ಅಷ್ಟಮಿ ತಿಥಿ ಇದ್ದಾಗ ಮಾಡ್ಕೊಳ್ಳಿ. ಇಂತಹ ಶಕ್ತಿಯುತ ದಿನಗಳಂದು ಮಾಡ್ಕೊಂಡ್ರಿ ಅಂದರೆ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗಿ ನಿಮ್ಮ ಕೌಟುಂಬಿಕವಾಗಿ ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಯಾವುದೇ ರೀತಿ ಜೀವನದಲ್ಲಿ ಸಮಸ್ಯೆಗಳು ಬರೋದಿಲ್ಲ, ಎಲ್ಲದರಲ್ಲೂ ಕೂಡ ವೃದ್ಧಿಯನ್ನು ನೋಡ್ತೀರಾ. ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ಚೆನ್ನಾಗಾಗುತ್ತೆ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗುತ್ತೆ, ನೆಮ್ಮದಿಯುತವಾಗಿ ದಾಂಪತ್ಯ ಜೀವನ ಕೂಡ ಚೆನ್ನಾಗಿರುತ್ತೆ. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.